ರೈತ ಸಂಘದ ಹೋರಾಟಗಾರರು ತಮಗೆ ಆದ ಅನ್ಯಾಯದ ವಿರುದ್ಧ ಹೋರಾಟ ನಡೆಸುವುದು ಸ್ವಾಗತಾರ್ಹ. ಆದರೆ ತಹಶೀಲ್ದಾರ್ ಕಚೇರಿ ಬಾಗಿಲಿಗೆ ಅಡ್ಡವಾಗಿ ಕುಳಿತುಕೊಂಡಿರುವುದರಿಂದ ಅನ್ಯ ಕಾರ್ಯಗಳತ್ತ ಬಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತದೆ. ಸಾಮಾಜಿಕ ಹೋರಾಟಗಾರ ಎಚ್ಎಚ್ ಸೈಯದ್ ಆಕ್ರೋಶ.
ನಾವು ಇಲ್ಲಿ ಯಾವುದೋ ಒಂದು ಸಾರ್ವಜನಿಕರ ಕೆಲಸ, ಯಾವುದೋ ರಿಕಾರ್ಡುಗಳು ಬೇಕು, ಪಾಣಿ ಕೈ ಬರೋದು ಪಾಣಿ ಅಂತ ಬಂದಿದ್ವಿ. ಈಗ ಅನೇಕ ಸಂಘ ಸಂಸ್ಥೆಗಳು, ವಿವಿಧ ರಾಜಕೀಯ ಪಕ್ಷಗಳು ಕೆಲವಾರು ಸಂದರ್ಭ ಅವ್ರದ್ದೇ ಆದಂಥ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಚಳವಳಿಗಳು, ಧರಣಿ ಸತ್ಯಾಗ್ರಹಗಳು ಮಾಡೋದು ಅನೇಕ ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಯಾವುದೇ ಒಂದು ಸಂಘಟನೆಗಳು ಅಲ್ಲಿ ತಾಲೂಕು ಕಚೇರಿ ಎದುರಿಗಾಗಲಿ ಅಥವಾ ಬೇರೆ ಸರ್ಕಾರಿ ಕಚೇರಿ ಎದುರಿಗೆ ಧರಣಿ ಹೂಡೋದು ಅಥವಾ ಅಲ್ಲಿ ಒಂದು ಹೋರಾಟ ಹಮ್ಮಿಕೊಂಡು ರೈತರನ್ನ ಅಥವಾ ಸಂಬಂಧಪಟ್ಟ ಇದಕ್ಕೆ ಜನಗಳನ್ನು ಕುರಿತು ಭಾಷಣ ಮಾಡೋದು, ಅವ್ರ ಭಾಷಣ ಆದಮೇಲೆ ಅಧಿಕಾರಿಗಳನ್ನ ಕರೆಸಿ ಮನವಿ ಪತ್ರ ಕೊಟ್ಟು, ಆ ಮನವಿ ಪತ್ರ ಕೊಟ್ಟ ಮೇಲೆ ಅವ್ರದ್ದೇ ಆದಂಥ ಒಂದು ಇದಕ್ಕೆ ಉತ್ತರ ಕೊಡೋದು ಅಧಿಕಾರಿಗಳು ಭಾಳ ವರ್ಷ ನಡ್ಕೊಂಡು ಬರ್ತಾ ಇದೆ. ಇದೇನು ಹೊಸ್ತೇನಲ್ಲ. ಈಗ ತಾಲೂಕಾ ಕಚೇರಿ ಎದುರಿಗೆ ನಾವೆಲ್ಲ ಕುಂತ್ಕೊಂಡು ಹೋರಾಟ ಮಾಡೋರು, ನಾವು ಭಾಷಣ ಮಾಡ್ಕೊಂತ ಜನಗಳಿಗೆ ಮನವರಿಕೆ ಮಾಡಬೇಕಾದ್ದು ನಮ್ಮ ಧರ್ಮನೇ ಐತೆ. ಇವತ್ತು ಏನಪ್ಪ ಅಂದರೆ ಈಗ ಭಾಳ ಹೊತ್ತು ಸೀದಾ ತಾಲೂಕು ಕಚೇರಿ ತಹಸೀಲ್ದಾರು ಬಾಗಿಲು, ತಹಸೀಲ್ದಾರ್ ಚೇಂಬರ್ ಬಾಗಿಲಾಗೆ ಹೋಗಿ ಅಡ್ಡ ನಿಂತ್ಬಿಟ್ಟು ಭಾಳ ಹೊತ್ತಿಂದ ಅವರು ಅಲ್ಲೇ ಭಾಷಣಗಳು ಮಾಡ್ತಾ ಇದ್ದಾರೆ. ಬೇರೆ ಜನಗಳಿಗೂ ಅವರು ಬೇರೆ ಜನಗಳು ಬೇರೆ ಉದ್ದೇಶಕ್ಕೆ ಕೆಲಸಕ್ಕೆ ಬಂದಿದ್ದಾರಲ್ಲ, ಅವರಿಗೆ ತುಂಬ ತೊಂದರೆ. ಅವರು ತಹಸೀಲ್ದಾರ್ನ ಕಾಣಂಗಿಲ್ಲ ಅಥವಾ ಯಾವುದೋ ಕಡತ ತಗೊಂಡು ಒಳಗೆ ಹೋಗಂಗಿಲ್ಲ, ಒಳಗಡೆ ಇದ್ದರೆ ಹೊರಗೆ ಬರೋಂಗಿಲ್ಲ. ಅದಕ್ಕೆ ಇದು ಸರಿಯಾದ ಪದ್ಧತಿ ಅಲ್ಲ. ದಯವಿಟ್ಟು ಹೋರಾಟಗಾರರು ಅವರು ಒಂದು ಅವ್ರ ಸಮಸ್ಯೆನ ಸರ್ಕಾರಕ್ಕೆ ಮುಟ್ಟಿಸ್ಬೇಕಾದ್ರೆ ಬೇರೆಯವ್ರಿಗೂ ತೊಂದರೆ ಆಗದಂಥ ರೀತಿಯಲ್ಲಿ ಅವರು ಗಮನ ಹರಿಸ್ಬೇಕು. ದಯಮಾಡಿ ಕಚೇರಿಗೆ ಬಂದಂಥ ಸಾರ್ವಜನಿಕರು ಬೇರೆ ಬೇರೆ ಊರಿನವ್ರಿಗೆ ಆಗಲಿ ಯಾರಿಗೇ ಆಗಲಿ ನಮ್ಮ ಹೋರಾಟದ ಬಗ್ಗೆ ನಾವು ಕಾರ್ಯಕ್ರಮ ರೂಪಿಸಿ ಭಾಷಣ ಮಾಡೋಂಥ ಒಂದು ವೇದಿಕೆ, ಒಂದು ಸ್ಥಳನ ನಿಗದಿ ಮಾಡ್ಕೊಂಬನ. ಆದರೆ ಯಾರನ್ನೂ ಒಳಗಡೆ ಬಿಡಲ್ಲ, ಹೊರಗಡೆ ಬಿಡಲ್ಲ ಅಂತೇಳಿ ಗಂಟೆಗಟ್ಟಲೆ ನಾವು ಅಲ್ಲೇ ಅಡ್ಡ ನಿಂತರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ದಯಮಾಡಿ ಬೇರೆಯವರಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ಅವರು ಒಂದು ಯೋಚನೆಯನ್ನು ಮಾಡಿ ಮುಂದುವರಿಬೇಕು ಹೋರಾಟದಲ್ಲಿ.
ತಮ್ಮ ಹೆಸರು ಸರ್?
ನಮ್ಮ ಸೈಯದ್ ಅಂತ. ನಾವು ಮಾಮೂಲಾಗಿ ಜನಪರ ಹೋರಾಟಗಾರರಾಗಿ ಇದ್ದೀವಿ. ಏನೋ ಸಣ್ಣ ಪುಟ್ಟ ಕೆಲಸ ಇದ್ದಾಗ ಬರ್ತಿರ್ತೀವಿ. ಇವತ್ತು ನಾನು
ಚಳ್ಳಕೆರೆ ತಾಲೂಕಿನ ಕಚೇರಿಯ ತಹಶೀಲ್ದಾರ್ ಕಚೇರಿಯ ಬಾಗಿಲ ಮುಂದೆ ಅಡ್ಡವಾಗಿ ರೈತ ಸಂಘದ ಪದಾಧಿಕಾರಿಗಳು ಅಡ್ಡವಾಗಿ ಕುಳಿತುಕೊಂಡಿರುವುದರಿಂದ ಅನ್ಯ ಕಾರ್ಯಗಳತ್ತ ಬಂದಿರುವ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದಿದ್ದಾರೆ.